ಹಲೋ ವೀಕ್ಷಕರೇ, ಹೇಗಿತ್ತು ನಿನ್ನೆಯ ಬಿಗ್ ಬಾಸ್? ಇವತ್ತು ಬಿಗ್ ಬಾಸ್ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ನಿನ್ನೆಯ ಪ್ರೋಮೋದ ಮುಂದುವರೆದ ಭಾಗ ಅಂತಾನೆ ಅನ್ಕೋಬಹುದು. ಏನ್ ಅಶ್ವಿನಿ ಮೇಡಮ್ ಅವರು ಮತ್ತು ರಘು ಸರ್ ನಡುವೆ ಜಗಳ ನಡೆದಿದೆ. ಅದು ನಿನ್ನೆ ಎಪಿಸೋಡ್ ಅಲ್ಲಿ ಬಹುಶಃ ಬಂದಿಲ್ಲ, ಇವತ್ತಿನ ಎಪಿಸೋಡ್ ಅಲ್ಲಿ ತೋರಿಸ್ಬೋದು. ಸೊ ಕೆಲಸ ಹೇಳುವಾಗ ಅಶ್ವಿನಿ ಮೇಡಮ್ ಅವರು ನಂಗೆ ಈಗ ಸೊಂಟ ನೋವು ಅಂತ ಹೇಳ್ತಾರೆ. ನೀವು ಬಾಯಲ್ಲಿ ಮಾತಾಡ್ತೀರಾ, ಬರೀ ಕೆಲಸ ಮಾ ಹೇಳಿದ್ರೆ ಮಾತ್ರ ಹಿಂಗಾಡ್ತೀರಾ ಅಂತ ಹೇಳುವಾಗ, ಏ ನಾನು ಮಾಡಲ್ಲ ರೀ ಹೋಗ್ರಿ ಅಂತ ಅಶ್ವಿನಿ ಮೇಡಮ್ ಅವರು ಹೇಳ್ತಾರೆ. ಅದಕ್ಕೆ ರಘು ಸರ್ ಸ್ವಲ್ಪ ನೀವು ಮಾಡಬೇಡಮ್ಮ ಅಂತ ರೈಸ್ ಆಗುವಾಗ ಎರಡು ಕಡೆಯಿಂದ ಅವಾಗ್ಲೇ ಎದ್ಬಿಟ್ಟು ಜಗಳಕ್ಕೆ ಬರ್ತಾರೆ. ಯಾರು? ಅಶ್ವಿನಿ ಮೇಡಮ್ ಅವರು. ಏ ನೀನ್ ಯಾರೋ ನನ್ಗೆ ಏಕವಚನ. ಅವಾಗ ಸೊಂಟ ನೋವು ಇಲ್ಲ, ಸೊಂಟ ನೋವು ಖತಮ್. ಕೆಲಸ ಮಾಡುವಾಗ ಸೊಂಟ ನೋವು. ಈ ಮೈಗಳ್ಳ ಅನ್ನುವ ಪಟ್ಟ ಗಿಲ್ಲಿ ಕೊಟ್ರಲ್ಲ, ಸೊ ಇವ್ರಿಗೆ ಕೊಡ್ಬೇಕಿತ್ತು. ಸೊಂಟ ನೋವು ಕೆಲ್ಸಕ್ಕೆ ಬರುತ್ತೆ. ಏನಾದರೂ ಕ್ಲೀನಿಂಗ್ ಮಾಡುವಾಗ, ಅದು ಇದು ಪಾತ್ರೆ ಪಗಡೆ ಎಲ್ಲ ಕ್ಲೀನ್ ಮಾಡುವಾಗ, ಬಾತ್ರೂಮ್ ಕ್ಲೀನ್ ಮಾಡುವಾಗೆಲ್ಲ ಸೊಂಟ ನೋವು ಇರುತ್ತೆ, ಹುಷಾರಿರಲ್ಲ ಇನ್ನೇನೋ. ಅದೇ ಜಗಳಕ್ಕೆ ನಿಲ್ಲುವಾಗ ಮಾತ್ರ ಸೊಂಟ ನೋವು ಏನಿರಲ್ಲ, ಎಲ್ಲ ಮಂಗಮಯ ಆಗಿರುತ್ತೆ. ಸೊ ಅದರ ಮುಂದುವರೆದ ಭಾಗ ಏನು ಅಂತ ಹೇಳಿದ್ರೆ, ಇವತ್ತು ಅವರು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಯಾರು? ನಮ್ಮ ಅಶ್ವಿನಿ ಗೌಡರವರು ಬಿಗ್ ಬಾಸ್ ಮನೆಯಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಸೊ ಗೊತ್ತಿಲ್ಲ ಏನೇನ್ ಕದ್ದು ಮುಚ್ಚಿ ಎಲ್ಲ ತಿಂತಾ ಇದ್ದಾರೆ ಅಂತ. ಸದ್ಯದ ಮಟ್ಟಿಗೆ ಪ್ರೋಮೋದಲ್ಲಿ ಮಾತ್ರ ಉಪವಾಸ ಸತ್ಯಾಗ್ರಹ ತರ ನಮ್ಗೆ ಕಾಣಿಸ್ತಾ ಇದೆ. ಅದಕ್ಕೆ ಇವರು ಜಾಹ್ನವಿ ಎಲ್ಲ ಭಯಂಕರ ಅಯ್ಯೋ ಪಾಪ ನಿನ್ನೆಯಿಂದ ಏನು ತಿಂದಿಲ್ಲ. ಸೊ ಅದೆಲ್ಲ ಇದ್ದಿದ್ದೆ ಅವ್ರದ್ದೇ ಟೀಮು. ಆದ್ರೆ ಬಿಗ್ ಬಾಸ್ ಅವರು ಒಂದು ಕೆಲಸ ಮಾಡ್ಬೇಕು, ಕಿಚ್ಚ ಸುದೀಪ್ ಅವರು ಒಂದು ಕೆಲಸ ಮಾಡ್ಬೇಕು. ರಘು ಸರ್ ಅನ್ನ ಕನ್ವಿನ್ಸ್ ಮಾಡ್ತಾ ಇರುವ ರಕ್ಷಿತಾ ಯಾರ ಪರವಾಗಿ? The great Rajmate, the villain Ashwini ಗೌಡರವರ ಪರವಾಗಿ ರಘು ಸರನ್ನ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಸರ್ ಅವ್ರ ಅಣ್ಣ ಅವ್ರಿಗೆ ಏನಾದ್ರು ಬೇಜಾರಾಗಿರುತ್ತೆ ಏನೋ ಮಾತಾಡಿ ಅನ್ನ ಅನ್ನೋ ರೀತಿಯಲ್ಲಿ, ಗೊತ್ತಾಯ್ತಾ? ಅವರ ವಿರುದ್ಧವಾಗಿ ಅಲ್ಲ, ನೀವು ಮಾಡಿದ್ದು ನೀಟ, ನೀವು ಮಾಡಿದ್ದೇ ಸರಿಯಾಗಿದೆ, ಅವರಿಗೆ ತಕ್ಕ ಸಾಕ್ಷಿ ಆಯ್ತು, ಇಲ್ಲ ಹಂಗೆ ಹಿಂಗೆ ಅಂತ ಅವ್ರು ಹೇಳ್ತಾ ಇಲ್ಲ. ಅವ್ರು ಹೇಳ್ತಾ ಇರೋದು ಅವ್ರು ಊಟ ಮಾಡ್ತಾ ಇಲ್ಲ ಅನ್ನೋ ಕನ್ಸರ್ನ್ ಅವ್ರ ಬೇಜಾರಿದೆ. That is Rakshita. ಇವಾಗ ನೀವು ಕೇಳ್ತೀರಲ್ಲ, ನಿನ್ನೆ ಯಾರೋ ಕಮೆಂಟ್ ಹಾಕಿದ್ರು ನೀನು ರಕ್ಷಿತಾ ಬಕೆಟ್ ಅಂತ. ನಾನು ರಕ್ಷಿತನ ಬಕೆಟ್ ಅಲ್ಲ. ರಕ್ಷಿತನಿಗೆ ಇಂಥ ಗುಣ ಇದೆಯಲ್ಲ, ಇಂಥ ಗುಣಗಳಿಗೆ ಪರ ನಾವು. ಇದು ಜೀವಪರ ಗುಣ ಅಂತ ಹೇಳ್ತೀವಿ. ಅಲ್ಲಿ ಬಿದ್ದು ಒದ್ದಾಡ್ತಾ ಇದ್ದವನು, ಇಲ್ಲ ಅಲ್ಲಿ ಹಸಿವೆಯಿಂದ ಮಲಗಿದವನು ನಮ್ಮ ಶತ್ರುವಾದ್ರೂ ಸರಿ, ನಮ್ಗೇನೋ ಮನಸ್ಸಲ್ಲಿ ನೋವಾಗ್ತಾ ಇದೆ, ಬೇಜಾರಾಗ್ತಾ ಇದೆ, ನಮ್ಗೆ ಊಟ ಸೇರಲ್ಲ ಅಂತ ಹೇಳಿದ್ರೆ ಅದಕ್ಕೆ ಮಾನವೀಯತೆ ಗುಣ ಅಂತ ಹೇಳ್ತಾರೆ. ಕೆಲವೊಬ್ರಿಗೆ ಇದು ಗೊತ್ತಿಲ್ಲ ಅನ್ಸುತ್ತೆ. ಸೊ ಬಿಗ್ ಬಾಸ್ ಆರಂಭದಿಂದಲೂ ರಕ್ಷಿತಲ ಮಾನವೀಯತೆ ಗುಣವೇ ಅವಳಿಗೆ ಅತ್ಯಂತ ಹೆಚ್ಚು ಬೆಂಬಲಿಗರನ್ನ ತಂದುಕೊಟ್ಟಿತ್ತು. ಸೊ ಅದಕ್ಕೆ ನೀವು ನನ್ನನ್ನ ರಕ್ಷಿತನ ಬಕೆಟ್ ಅಂತ ಹೇಳ್ತೀರಂದ್ರೆ ತೊಂದರೆ ಏನಿಲ್ಲ, ರಕ್ಷಿತನ ಬಕೆಟ್ ಅಂತಲೇ ಅನ್ಕೊಳ್ಳಿ. ಆದ್ರೆ ನಾವು ಅವಳ ಒಳ್ಳೆಯ ಗುಣಗಳಿಗೆ ಅಭಿಮಾನಿಗಳಷ್ಟೇ. ಸೊ ಅದನ್ನ ನಾವು ಈ ವಿಡಿಯೋ ಮುಖಾಂತರ ಜನರಿಗೆ ತಲುಪಿಸ್ಕೊಡ್ತೀವಿ. ಕೆಲವೊಂದು ಸಲ ಸಹಜ ತಪ್ಪುಗಳು ಎಲ್ಲರ ಕೈಯಿಂದನೂ ಆಗುತ್ತೆ ರೀ. ಕಂಪೇರ್ ಮಾಡಿ, ಜಾಹ್ನವಿ, ಅಶ್ವಿನಿ, ಧ್ರುವಂತ್ ಯಾರೇ ಆಗ್ಲಿ, ಅವರು ರಕ್ಷಿತಲ ಆಬ್ಸೆಂಟ್ ಅಲ್ಲಿ ಏನ್ ಮಾತಾಡ್ತಾರೆ, ರಕ್ಷಿತಾ ಅವರ ಆಬ್ಸೆಂಟ್ ಅಲ್ಲಿ ಏನ್ ಮಾತಾಡ್ತಾರೆ. ರಕ್ಷಿತಾ ಏನಾದ್ರೂ ನೋವಲ್ಲಿದ್ರೆ, ಅಳ್ತಾ ಇದ್ರೆ ಇವ್ರೇನ್ ಹಿಂದ್ಗಡೆ ಕೂತ್ಕೊಂಡು ವ್ಯಂಗ್ಯವಾಡ್ತಾರೆ, ರಕ್ಷಿತಾ ಏನ್ ಮಾಡ್ತಾರೆ? ರಕ್ಷಿತನಿಗೆ ಯಾಕೆ ಬೇಕಿತ್ತು ರಘು ಸರನ್ನ ಕನ್ವಿನ್ಸ್ ಮಾಡೋದು? ಅದು ಅವಳ ಮಾನವೀಯತೆ ಗುಣವನ್ನು ಎತ್ತಿ ತೋರಿಸ್ತಾ ಇದೆ. ಅಲ್ಲಿ ನೋವು ತಿಂತಾ ಇರೋರು ಯಾರಾದ್ರೂ ಸರಿ, ಊಟ, ಅವರ ಎಮೋಷನಲ್ ಇಂಥ ವಿಚಾರದಲ್ಲಿ ನಾವು ಜಿದ್ದು ಸಾಧಿಸುವುದು ಸರಿಯಲ್ಲ ಅನ್ನೋದು ರಕ್ಷಿತರಲ್ಲಿರುವ ಪ್ಲಸ್ ಪಾಯಿಂಟ್. ಸೊ ಅದಲ್ಲಿ ತುಂಬಾ ಜನರಿಗಿಲ್ಲ. ಇನ್ನು ನಿನ್ನೆಯ ಟಾಸ್ಕ್ ವಿಚಾರಕ್ಕೆ ಬರುವ. ನಿನ್ನೆಯ ಟಾಸ್ಕ್ ವಿಚಾರಕ್ಕೆ ಬರುವುದಾದ್ರೆ ಧ್ರುವಂತ್ ಬಗ್ಗೆ ನಮ್ಗೇನು ಒಳ್ಳೆ ಅಭಿಪ್ರಾಯ ಇಲ್ಲ. ಆದ್ರೆ ಧ್ರುವಂತ ಆಡಿದ ಆಟ ಇದೆಯಲ್ಲ, ಎಕ್ಸ್ಟ್ರಾರ್ಡಿನರಿ. ನಾವು ಒಳ್ಳೆ ವಿಚಾರವನ್ನ ಒಳ್ಳೇದಂತಾನೆ ಹೇಳ್ಬೇಕು, ಪಕ್ಷಪಾತ ಯಾವುದೂ ಇಲ್ಲ ಇಲ್ಲಿ. ಅವರಲ್ಲಿ ಆಟಕ್ಕೆ ಹೋಗಿರೋದು, ಆಟ ಆಡ್ತಾ ಇದ್ದಾರೆ. ಏನ್ ಆಟದಲ್ಲಿ ಎಡವ್ತಾ ಇದ್ದಾರೆ ಅಂದ್ರೆ ವ್ಯಕ್ತಿತ್ವದ ಆಟದಲ್ಲಿ ಏನ್ ಎಡವ್ತಾರೆ ಆವಾಗ ಖಂಡಿತ ನಾವು ಅವರನ್ನು ವಿರೋಧ ಮಾಡ್ತೀವಿ. ಹಾಗಂದ ಮಾತ್ರಕ್ಕೆ ಅವರು ನಮ್ಮ ಶತ್ರುಗಳಲ್ಲ ಯಾವತ್ತೂ ಕೂಡ. ನಾವು ಇಲ್ಲಿ ವಿಮರ್ಶೆ ಮಾಡ್ತಾ ಇರೋದು ಅವರ ಆಟದ ಬಗ್ಗೆ ಹೊರತು ಅವರ ನಿಜ ಜೀವನದ ಬಗ್ಗೆ ಅಲ್ಲ. ಸೊ ನಿನ್ನೆ ಧ್ರುವಂತ್ ಅಶ್ವಿನಿ ಮೇಡಮ್ ಅವರ ಹತ್ರ ನಾನು ಆಟ ಆಡ್ತೀನಿ ಅಂತ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಧನುಷ್ ಬಂದು ನೋಡಿ ಆಲೋಚನೆ ಮಾಡಿ ನಾನು ಆಡ್ತೀನಿ, ಇಲ್ಲಿ ಅವರಿಗೆ ಇವರಿಗೆ ಕೊಡೋದು ಮುಖ್ಯ ಅಲ್ಲ, ಗೆಲುವು ಮುಖ್ಯ ಅನ್ನೋ ರೀತಿಯಲ್ಲಿ ಅಶ್ವಿನಿ ಗೌಡ ಅವರಿಗೆ ಕನ್ವಿನ್ಸ್ ಮಾಡ್ತಾರೆ. ಸೊ ಅಶ್ವಿನಿ ಗೌಡ ಅವರಿಗೆ ಅಲ್ಲಿ ಕನ್ಫ್ಯೂಷನ್ ಬರುತ್ತೆ. ಧ್ರುವಂತ್ ಹತ್ರ ಹೋಗ್ತಾರೆ, ಇದನ್ನ ಅಭಿಗೆ ಆಟಕ್ಕೆ ಬಿಡೋಣ ಅಂತ ಹೇಳ್ತಾರೆ. ಒಪ್ಪಲ್ಲ ಧ್ರುವಂತ್. ಅದು ನನ್ಗೆ ಖುಷಿ ಆಯ್ತು. ಯಾಕಂದ್ರೆ ಯಾವುದೇ ಪಕ್ಷ ಏನೇ ಇರಲಿ, ಕುತಂತ್ರ ತಂತ್ರಗಳು ಅವರ ಹಕ್ಕುಗಳನ್ನ ಕೇಳಿ ಪಡಿತಾರಲ್ಲ, ಇಲ್ಲ ನನ್ಗೆ ಬೇಕೇ ಬೇಕು ಅನ್ನೋದು ಅದು ಮುಖ್ಯ ಬಿಗ್ ಬಾಸ್ ಮನೆಯಲ್ಲಿ. ಇಲ್ಲ ಅಂದ್ರೆ ಪಾಪ ನಮ್ಮ ರಕ್ಷಿತಾ ಇಲ್ಲ ಮಾಳುತ್ತಾರಂಟಲ್ಲ, ಮೂಲೆ ಗುಂಪಾಗಿ ಹೋಗ್ತಾರೆ. ಅದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ ಮುಂದಕ್ಕೆ, ಯಾವ ರೀತಿ ಮೂಲೆ ಗುಂಪು ಮಾಡಿದ್ರು ಅಂತ. ಸೊ ನಿನ್ನೆ ಧ್ರುವಂತ ಆಟ ಆಡಿದ ವೈಖರಿ ಇದೆಯಲ್ಲ, ಮೆಚ್ಚುವಂಥದ್ದು. ಕಾನ್ಸಂಟ್ರೇಟ್ ಏನಿದೆ, ಏಕಾಗ್ರತೆ ಏನಿದೆ, ಅದು ತುಂಬಾನೇ ಮುಖ್ಯವಾಗಿತ್ತು. ಸೂರಜನ್ನ ನಾವು ಏನೋ ಅನ್ಕೊಂಡಿದ್ವಿ, ಎಂಟ್ರಿ ಮಾತ್ರ ಸಖತ್ತಿತ್ತು ಸೂರಜಿದ್ದು, ಸ್ಟ್ರಾಂಗ್ ಅನ್ನೋ ರೀತಿಯಲ್ಲಿ, ಬಲಿಷ್ಠ ಅನ್ನೋ ರೀತಿಯಲ್ಲಿ ಬಿಂಬಿಸುವ ಎಂಟ್ರಿ ಇತ್ತು. ಆದ್ರೆ ಬರು ಬರುತ್ತಾ ಸೂರಜ್ನ ಆಟ ಎಲ್ಲೋ ವೀಕ್ಷಕರಿಗೆ ಏನ್ ಎಕ್ಸ್ಪೆಕ್ಟೇಷನ್ ಕೊಟ್ಟಿದ್ರು ಆ ಎಕ್ಸ್ಪೆಕ್ಟೇಷನ್ ಸೂರಜ್ ರೀಚ್ ಆಗ್ತಾ ಇಲ್ಲ. ಮೊನ್ನೆ ಡ್ರಮ್ ಇಟ್ಕೊಳ್ಳೋ ವಿಚಾರದಲ್ಲಿ ಆದ್ರೆ ಬಿಡಿ, ಅವರು ನೇರ ನಿಯತ್ತಲ್ಲಿ ಆಡಿದ್ದಾರೆ. ಯಾರು? ರಘು ಸರ್ ಮತ್ತು ಸೂರಜ್ ಎಲ್ಲೂ ಕೂಡ ಡ್ರಮ್ ಅನ್ನ ಅಲ್ಲಾಡಿಸಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿರೋದು ರಘು ಸರ್, ನೇರ ದಿಟ್ಟ ನಿರಂತರ. ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅನ್ನೋದು ಅವರ ರಕ್ತ ಕಲ ರಕ್ತದ ಕಣಕಣದಲ್ಲೂ ಇದೆ ರಘು ಸರ್ದು. ಮೋಸ ಮಾಡಿ ವಂಚನೆ ಮಾಡಿ ಅವ್ರು ಗೆಲ್ಲುವ ಗೆಲ್ಲುವುದಕ್ಕೆ ಅವ್ರು ಬಂದಿಲ್ಲ. ಅವ್ರದ್ದೇನಿದ್ರು ಆಟ ಆಡಿ ಗೆಲ್ತಾರೆ. ಅದು ಉಸ್ತುವಾರಿಯಲ್ಲಾದ್ರೂ ಸರಿ, ಕ್ಯಾಪ್ಟನ್ಶಿಪ್ ಅಲ್ಲಾದ್ರೂ ಸರಿ, ಯಾವ್ದ್ರಲ್ಲಾದ್ರೂ. ಸೊ ಅದ್ರ ಸಲುವಾಗಿ ಧನುಷ್ ಅವರು ಮೊದ್ಲು ಅವ್ರಿಗೇನು ನೀರ್ ಹಾಕಿದ್ರು ಅದನ್ನು ಚೆಲ್ಲಿದ್ದಾರೆ. ಆ ನಂತರ ಓರೆ ಓರೆ ಹಿಡ್ಕೊಂಡ್ರು, ಅದರಲ್ಲಿ ಒಂದಿಷ್ಟು ಜಗಳಗಳಾಯ್ತು, ಗಿಲ್ಲಿ ಎಂಟ್ರಿ ಆದ್ರು. ಸೊ ಅದೆಲ್ಲ ನಿನ್ನೆ ಸಂಚಿಕೆಯಲ್ಲಿ ಮಾತಾಡಿದ್ವಿ. ಸೊ ಆ ತರದ ಮೋಸದ ರೀತಿಯಲ್ಲಿ ಆಟ ಆಡಿ ಅವ್ರು ಗೆದ್ದಿದ್ದಾರೆ. ಬಿಗ್ ಬಾಸ್ ಒಂದ್ ತಪ್ಪು ಮಾಡಿದ್ರು. ಬಿಗ್ ಬಾಸ್ ಸೂಚನೆ ಕೊಟ್ರು, ನೀವು ಡ್ರಮ್ ಅನ್ನ ಓರೆ ಹಿಡಿದುಕೊಳ್ಳುವ ಹಾಗಿಲ್ಲ ಅಂತ. ಹಾಗಾದ್ರೆ ಮೊದಲಿಂದನೂ ಓರೆ ಹಿಡಿದುಕೊಂಡು ಮಾತ್ರ ಅಲ್ಲ, ಮೊದಲಿಂದ ಮೊದಲ ಹಾಕಿದ ನೀರನ್ನ ಚೆಲ್ಲಿದ್ರಲ್ಲ, ಅವ್ರಿಗೇನ್ ಪನಿಷ್ಮೆಂಟ್ ಕೊಟ್ರು ಬಿಗ್ ಬಾಸ್? ಏನು ಕೊಟ್ಟಿಲ್ಲ. ಬಿಗ್ ಬಾಸ್ ಆಟ ಆಡಿಸ್ತಾರೆ, ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಓಕೆ. ಕೆಲವೊಂದು ಸಲ ಎಲ್ಲೋ ಫೇರ್ ಆಗಿ ಎಲ್ಲೋ ಅವರೇನೋ ರೂಲ್ಸ್ ಅನ್ನ ಏನೋ ಅಲ್ಲಿ ಉಲ್ಲಂಘನೆ ಮಾಡ್ತಾರೆ, ಆಗ ಬಲವಾದ ಶಿಕ್ಷೆ ಪೆನಾಲ್ಟಿ ತರ ಏನಾದ್ರೂ ಕೊಡ್ಲೇಬೇಕು. ಇಲ್ಲಾಂದ್ರೆ ಅಷ್ಟು ಹೊತ್ತು ನಿಯತ್ತಾಗಿ ನಿಂತು ಆಟ ಆಡಿದ ರಘು ಸರ್ ಮತ್ತು ಸೂರಜ್ಗೆ ಏನು ಏನೂ ಸಿಗಲ್ಲ, ಆಯ್ತಾ? ಸೊ ಅದು ಬಿಗ್ ಬಾಸ್ ಇದೊಂದು ಮೈನಸ್ ಪಾಯಿಂಟ್. ನಿನ್ನೆ ಟಾಸ್ಕ್ ಅಲ್ಲಿ ಸೂರಜ್ಗೆ ಗೆಲ್ಲುವ ಎಲ್ಲಾ ಅವಕಾಶನೂ ಇತ್ತು. ಯಾಕೆಂತ ಹೇಳಿದ್ರೆ ಎರಡು ಶೀಟ್ ಲೀಡ್ ಅಲ್ಲಿ ಇತ್ತು.
ಕಾವ್ಯ ಮತ್ತು ಇವರು ರಿಷಿಕಾ ಏನಿದ್ದಾರೆ ಅವರು ತುಂಬಾ ಚೆನ್ನಾಗಿ ಆಟ ಆಡಿ ಬ್ಯಾಲೆನ್ಸಿಂಗ್ ಮಾಡಿ ತಂದು ಕೊಟ್ಟಿದ್ರು. ಸೊ ಎರಡು ಶೀಟು ಇವರು ಮೊದಲೇ ನಿಲ್ಲಿಸಿದ್ರು, ಧ್ರುವಂತಿಗೆ ಎರಡು ಶೀಟ್ ನಂತರ ಸಿಕ್ಕಿದ್ದು. ಆದ್ರೂ ಧ್ರುವಂತ್ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ನೀಟಾಗಿ ಆಲೋಚನೆ ಮಾಡ್ಕೊಂಡು ಯಾವ ಪಾಯಿಂಟ್ ಅಲ್ಲಿ ಇಟ್ಕೊಂಡು ಮೇಲೆ ಕೆತ್ತಿದ್ರೆ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಫಸ್ಟ್ ಒಂದು ಎರಡು ಎಡವಿದ್ರು, ಆಮೇಲೆ ಅವರಿಗೆ ಟ್ರಿಕ್ಸ್ ಸಿಕ್ತು, ಆಟ ಆಡಿದ್ರು. ಆದ್ರೆ ಸೂರಜ್ ಏನ್ ಮಾಡಿದ್ರು, ಟ್ರಿಕ್ಸ್ ಬಳಸಿದ್ದಾರೆ. ಸೂರಜ್ ಬೈಲಕ್ಕಿಂದ ಅದನ್ನ ದೂಡ್ತಾ ದೂಡ್ತಾ ಬಂದ್ರು, ಕೊನೆ ಎರಡು ಹಂತದಲ್ಲಿ ಏನಿದ್ರು ಎಡವಿದ್ರು. ಸೊ ಈ ವಿಚಾರದಲ್ಲಿ ಧ್ರುವಂತ್ ಚೆನ್ನಾಗಿ ಆಟ ಆಡಿದ್ದಾರೆ, ಧ್ರುವಂತಿಗೆ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಆದರೆ ನಿನ್ನೆ ಒಂದು ಡ್ರಾಮಾ ನಡೀತು. ನಮ್ಮ ಸೋಕಾಲ್ಡ್ ರಾಜಮಾತೆಯವರಿಗೆ ಎರಡು ದತ್ತು ಪುತ್ರಗಳ ಉದ್ಭವವಾಗಿದೆ ನಿನ್ನೆ. ಕಳೆದ ಸಂಚಿಕೆಯಲ್ಲಿ ಯಾಕೆ ರಕ್ಷಿತಾ ಅಭಿಯನ್ನ ಈ ಟೀಮಿಗೆ ಕರೆದುಕೊಂಡಿಲ್ಲ ಅಂತ ಹೇಳುವುದಕ್ಕೆ ನಿನ್ನೆ ಕರೆಕ್ಟ್ ಆಗಿರೋ ಒಂದು ಇನ್ನೊಂದು ನಿದರ್ಶನ ಸಿಕ್ಕಿತು. ಅಭಿಗೆ ಈ ಹಿತ್ತಲೆ ಕಿವಿ ಅಂತ ಹೇಳ್ತಾರಲ್ಲ, ಮ್ಯಾನ್ ಪ್ಲೇಟ್ ಆಗೋದು ಅಂತ. ಸೊ ಅದರಲ್ಲಿ ಅಭಿ ನಂಬರ್ ಒನ್. ಈ ಧನುಷ್ ಅಭಿ ಎಲ್ಲ ಇದಾರಲ್ಲ, ಅವರು ಏನೋ ಗೊತ್ತಿಲ್ಲ, ಯಾರ ಕಣ್ಣೀರಿಗೆ ಕರಗ್ತಾರೆ ಏನೋ ಗೊತ್ತಿಲ್ಲ, ಆದ್ರೆ ಅಭಿಗೆ ಹೋಲಿಸಿದ್ರೆ ಧನುಷ್ ಸ್ವಲ್ಪ ಬೆಟರ್ ಅಂತ ಅನ್ಕೋತೀನಿ. ಒಂಚೂರು ಮೆಚುರಿಟಿ ಲೆವೆಲ್ ಇದೆ ಧನುಷ್ಗೆ ಅಭಿಗೆ ಹೋಲಿಸಿದ್ರೆ. ಇನ್ನ ಟಾಸ್ಕ್ ಮುಗಿಯುತ್ತೆ. ಆ ಟಾಸ್ಕ್ ಅಲ್ಲಿ ಏನೋ ಗಿಲ್ಲಿ ಮತ್ತು ಅಶ್ವಿನಿ ಮೇಡಮ್ ಅವರಿಗೆ ಸ್ವಲ್ಪ ಮಾತುಕತೆ ನಡೆಯುತ್ತೆ. ಸೊ ಇನ್ನೊಂದು ಬಾರಿ ವಿಚಾರದಲ್ಲಿ ಗಿಲ್ಲಿ, ಧನು, ಅಭಿಗೇನು ಮಾತುಕತೆ ನಡೆಯುತ್ತೆ, ಎಲ್ಲ ಓಕೆ. ಆದ್ರೆ ಅವರ ಆ ನಂತರ ಟಾಸ್ಕ್ ಮುಗ್ದ ನಂತರ ಗಿಲ್ಲಿ, ಅಭಿ, ಧನುಷ್ ಇವರೆಲ್ಲ ಏನಿದೆ ಕಾವ್ಯ ಟೀಮ್ ಅಲ್ಲ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಾರೆ, ಕಾಲೆಳಿತಾರೆ, ಎಲ್ಲ ಆಗ್ತದೆ. ಅಶ್ವಿನಿ ಮೇಡಮ್ ಅವರು ಇನ್ನೊಂದು ಕಡೆಯಲ್ಲಿ ಕೂತಿರ್ತಾರೆ, ಯಾರು ಜಾಹ್ನವಿ ಅವರು ಇವರೆಲ್ಲ ಕೆಲವೊಂದು ಮಾತುಕತೆ ತಮಾಷೆ ಎಲ್ಲ ನಡೆಯುತ್ತೆ. ಗಿಲ್ಲಿ ಕಾಲೆಳಿತಾನೆ, ಎಲ್ಲ ಇದೆ, ಅದು ಅವ್ರದ್ದು ಇದ್ದದ್ದೇ. ಅವ್ರೇನ್ ಸಾಮಾನ್ಯದಲ್ಲಿ ಗಿಲ್ಲಿಗೆ ಟಾರ್ಚರ್ ಕೊಡಲ್ಲ, ಸಾಮಾನ್ಯದಲ್ಲಿ ಟಾಂಗ್ ಕೊಡಲ್ಲ. ಇವಾಗ ಕೆಲವರು ಹೇಳ್ತಾರೆ ಗಿಲ್ಲಿಗೆ ಗಿಲ್ಲಿಯ ಮಾತುಗಳೇ ಮುಳುವಾಯ್ತಾ. ಅಶ್ವಿನಿ ಗೌಡ ಜಾಹ್ನವಿ ವಿಚಾರದಲ್ಲೆಲ್ಲ ಖಂಡಿತ ಈ ಮಾತು ಒಪ್ಪುವಂತದ್ದಲ್ಲ. ಯಾಕೆಂತ ಹೇಳಿದ್ರೆ ಅವ್ರು ಅದೇ ರೀತಿ ಅವರನ್ನು ನೋಡ್ಕೋತಾರೆ. ನಾವಿವಾಗ ಒಂದೂವರೆ ಗಂಟೆ ಎಪಿಸೋಡ್ ನೋಡ್ಬಿಟ್ಟು ಮಾತಾಡ್ತೀವಿ, ಆದ್ರೆ ಅಲ್ಲಿ ಅವ್ರು ಇಪ್ಪತ್ನಾಲ್ಕು ಗಂಟೆ ಬದುಕ್ತಾರಲ್ಲ. ಗೌಡ ಮತ್ತು ಜಾಹ್ನವಿ ಅವರು ಗಿಲ್ಲಿಯನ್ನ ಯಾವ ರೀತಿ ಟಾಂಟ್ ಕೊಡ್ತಾ ಪ್ರತಿಯೊಂದಕ್ಕೂ ಕಳ್ಳ ಹೋಗಲು ಇನ್ನೇನೋ ಏನೋ ಪದ ಬಳಕೆ ಎಲ್ಲ ಮಾಡ್ತಾರೆ. ಸೊ ಎಲ್ರಿಗೂ ಸ್ವಾಭಿಮಾನ ಇದ್ದೇ ಇರುತ್ತೆ. ಅವರಿಗೆ ಬರೋ ರೀತಿಯಲ್ಲಿ ಅವರು ಟಾಂಟ್ ಕೊಡ್ತಾ ಗಿಲ್ಲಿ ಅದಕ್ಕೆ ರಿಟರ್ನ್ ಉತ್ತರ ಕೊಡ್ತಾ ಇದ್ದಾರೆ. ಸೊ ಮಾತುಕತೆ ಅದಲ್ಲ. ಗಿಲ್ಲಿ ಜೊತೆ ಧನುಷ್ ಮತ್ತು ಅಭಿ ಬರ್ತಾರೆ. ನೀನು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇಲ್ಲ, ನೀನ್ ತಮಾಷೆ ಮಾಡೋದೆಲ್ಲ ಸರಿ, ನೀನ್ ಹಂಗ್ ಮಾಡ್ಬೇಕಿತ್ತು ಹಿಂಗ್ ಮಾಡ್ಬೇಕಿತ್ತು ಅಂತ. ಸೊ ಯಾವ ವಿಚಾರಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಗಿಲ್ಲಿ ಅವ್ರ ಜೊತೆ ರೇಗಿರೋ ವಿಚಾರ ಅಂತ ಇಟ್ಕೊಂಡು ಮೇಲ್ನೋಟಕ್ಕೆ ಆ ತರದೊಂದು ಕ್ವಶನ್ ಕೇಳ್ಕೊಂಡು ಇಲ್ಲ ನೀನ್ ಮಾಡಿ ತಪ್ಪು ಅನ್ನೋ ರೀತಿಯಲ್ಲಿ ಪ್ರಶ್ನೆ ಮಾಡಕ್ ಬರ್ತಾರೆ. ಗಿಲ್ಲಿ ಅದಕ್ಕೆ ಉತ್ತರ ಕೊಡ್ತಾ ಹೋಗ್ತಾನೆ. ಅಭಿ ವಿಚಾರ ಹೇಗೆ ಅಂತ ಹೇಳಿದ್ರೆ ನಾವು ಡ್ರಮ್ ಓರೆ ಮಾಡಿರೋದು ನಮ್ಮ ಸ್ಟ್ರಾಟಜಿ, ಕಾವ್ಯ ಎಲ್ದಿದ್ದು ಮಾತ್ರ ತಪ್ಪು. ಡ್ರಮ್ ಓರೆ ಮಾಡಿದ್ದು ಅವ್ರ ಸ್ಟ್ರಾಟಜಿ ಆದ್ರೆ ಕಾವ್ಯ ಎಲ್ದಿದ್ದು ಇವ್ರ ಸ್ಟ್ರಾಟಜಿ ಅಲ್ವಾ? ಆಮೇಲೆ ಏನ್ ಹೇಳ್ತಾರೆ, ಅವ್ರ ಸ್ಟ್ರಾಟಜಿಗೆ ಇವ್ರ ಸ್ಟ್ರಾಟಜಿ ಸರಿ ಆಯ್ತು, ಹಾಗಾದ್ರೆ ಓದಿದ್ದು ಇವ್ರ ಸ್ಟ್ರಾಟಜಿ ಅಂತೆ. ಇವ್ರ ಪಾಯಿಂಟ್ ಏನಂತ ಹೇಳಿದ್ರೆ ಕಾವ್ಯ ಎಲ್ದಿದ್ದು ಇವ್ರು ಓದಿದ್ದು, ಇವ್ರು ಹಾಗಾದ್ರೆ ಡ್ರಮ್ ಓರೆ ಮಾಡಿದ್ದು ಬಿಗ್ ಬಾಸ್ ರೂಲ್ಸ್ಗೆ ವಿರುದ್ಧ ಅಲ್ವಾ? ಆಕ್ಚುಲಿ ಅವರಿಗೆ ಮಾತಾಡ್ಲಿಕ್ಕಿದ್ದು ಗಿಲ್ಲಿ ಅವ್ರ ಜೊತೆ ಮಾತಾಡಿದ್ದಾನಲ್ಲ, ಆ ವಿಚಾರಕ್ಕಲ್ವೇ ಅಲ್ಲ. ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಮಾತುಕತೆ ಎಲ್ಲ ಟಾಸ್ಕ್ ಮುಗ್ದ ನಂತರ ಮಾತುಕತೆ ನಡೀತೆ. ಅಶ್ವಿನಿ ಗೌಡರು ಹೋಗಿ ವಾಶ್ರೂಮ್ ಹತ್ರ ಏನಿದೆ ಅಲ್ಲಿ ಕುತ್ಕೊಂಡು ಅಳ್ತಾರೆ. ಏನು ಅವನು ಆ ತರ ಮಾತಾಡ್ತಾನೆ, ಅವನೊಬ್ಬ ಕಾಮಿಡಿಯನ್ ಆಗಿ ತೇಜವಧೆ ಮಾಡ್ಬೋದಾ? ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ, ನಿಮ್ಗೆ ಅರ್ಥ ಆಗಿದೆ ಅಂತ ನಂಗೆ ಹೇಳ್ಬೇಕು. ಈ ತೇಜವಧೆ ತೇಜವಧೆ ಅಂದ್ರೆ ಏನು? ಒಬ್ಬರನ್ನ ಎಸ್ ಕ್ಯಾಟಗರಿ ಅನ್ನೋದಾ, ಒಬ್ಬರನ್ನ ಅಮಾವಾಸ್ಯೆ ಅನ್ನೋದಾ, ನೀನು ನಿನ್ನ ಡ್ರೆಸ್ ನೋಡ್ಕೊಂಡು ಗೊತ್ತಾಗುತ್ತೆ ಅನ್ನೋದಾ, ಹಿಂಗ ಹಿಂಗ ಅನ್ನೋದಾ, ಅಲ್ಲ ಅವರ ಪ್ರೊಫೆಷನ್ ಅನ್ನ ಈಗಳೆಯೋದ, ಅಲ್ಲ ತಮ ತಮಾಷೆ ಮಾಡಿ ಟಕ್ಕರ್ ಕೊಡೋದಾ? ಈ ತಮಾಷೆ ಮಾಡಿ ಟಕ್ಕರ್ ಕೊಡೋದು ತೇಜೋವಧೆ ಆಗ್ತದ, ಅಲ್ಲ ಇದೆಲ್ಲ ತೇಜೋವಧೆ ಆಗ್ತದ ಅಂತ ಒಂದ್ಸಲ ನೀವು ಹೇಳ್ಬೇಕು. ಇನ್ನೊಂದೇನು, ಕೈ ಕೈ ಹಿಡ್ಕೊಂಡು ನೀವು ರೂಮಲ್ಲಿ ಏನೋ ಮಾಡ್ತೀರಾ ಅನ್ನೋದೆಲ್ಲ ತೇಜೋವಧೆನಾ, ಇಲ್ಲ ಇದ ಅಂತ ಅಂದ್ರೆ ನಂಗೆ ಅರ್ಥ ಆಗಲ್ಲ. ಈಗ ಪ್ರತಿಯೊಂದು ವಿಚಾರಕ್ಕೂ ವ್ಯಕ್ತಿತ್ವದ ತೇಜೋವಧೆ ತೇಜೋವಧೆ ಅನ್ನೋ ಪದ ಬಳಕೆಯನ್ನು ನಮ್ಮ ಅಶ್ವಿನಿ ಗೌಡರವರು ಮಾಡ್ತಾರೆ. ಸೊ ನಂಗೆ ಕನ್ಫ್ಯೂಸ್ ಆಗಿ ಹೋಗಿದೆ ಈ ತೇಜೋವಧೆ. ನನ್ನ ಲೆಕ್ಕದಲ್ಲಿ ತೇಜೋವಧೆ ಅಂದ್ರೆ ಇದು ಚಾರಿತ್ರ್ಯವನ್ನ ಹರಣ ಮಾಡೋದು. ಸೊ ಅದು ನಂಗೆ ಗೊತ್ತಿರೋ ಪ್ರಕಾರ ಇವರು ನಮ್ಮ ಅಶ್ವಿನಿ ಗೌಡರವರು ರಕ್ಷಿತರಿಗೆ ಮಾಡಿದ್ದೆ ಜಾಸ್ತಿ. ಗಿಲ್ಲಿ ಅವರು ಟಾಂಟ್ ಕೊಡ್ತಾ ಟಾಂಟ್ ಕೊಡ್ತಾ ವೃದ್ಧರು ಇನ್ನೇನೋ ಒಂದು ಅವರನ್ನ ಕುಗ್ಗಿಸುವ ರೀತಿಯಲ್ಲಿ ಇನ್ನೇನೋ ಒಂದು ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಅದೆಲ್ಲ ಅವರೇನು ರಿಟರ್ನ್ ಕೊಡ, ಅವರೇನು ಸಾಚಗಳನ್ನಲ್ಲ, ಅವರಿಬ್ರು ಹೆಂಗಸರಿದ್ದಾರಲ್ಲ, ಆ ಹೆಂಗಸರ ಹತ್ರ ಮಾತಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಜಗಳ ಆಡುವಾಗ ಮೈ ಮೇಲೇನೆ ಬೀಳಕ್ ಬರ್ತಾರೆ. ಸೊ ಅಂತವ್ರ ಹತ್ರ ಇನ್ನೇನ್ ಮಾಡಕ್ಕಾಗುತ್ತೆ? ಈಗ ಅವರ ಬಾಯಿಂದೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಕೂರುವಂತಹ ಜಾಯಮಾನ ಗಿಲ್ಲಿ ಇದ್ದಲ್ಲ. ಸೊ ಈಗ ನಿನ್ನೆನೂ ರಘು ರಘು ಸರ್ಗೂ ಜಗಳ ಆಗಿದ್ದು ಅದೇ ರೀತಿ. ಗಂಡಸರು ಕೂಡ ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿ ಸುಮ್ಮನೆ ಕೂರಕ್ಕೆಲ್ಲ ಆಗಲ್ಲ. ಸೊ ರಘು ಸರ್ದು ಬೇರೆ ಮೆಂಟಾಲಿಟಿ, ಅವ್ರು ರೇಸ್ ಆದ್ರು. ಗಿಲ್ಲಿ ಹಂಗೇನೆ, ಪ್ರತಿ ಸಲಾನು ಗಿಲ್ಲಿ ರೇಸ್ ಆಗಕ್ಕಾಗಲ್ಲ. ಸೊ ಅವ್ನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ಟಾಂಟ್ ಕೊಡ್ತಾ ಟಾಂಟ್ ಕೊಡ್ತಾ ಅವರನ್ನು ಕೆಳಗಡೆ ಇಳಿಸ್ತಾನೆ. ಸೊ ಅದು ಅವ್ರಿಗೆ ಆಗಲ್ಲ, ಆಯ್ತಾ? ಸೊ ಅದನ್ನೇನ್ ಮಾಡ್ತಾರೆ, ಬೇರೆ ರೀತಿಯಲ್ಲಿ ಪೋರ್ಟ್ರೇ ಮಾಡಕ್ ಟ್ರೈ ಮಾಡ್ತಾರೆ. ಈ ಬಲಿಕ ಬಕ್ರ ಅನ್ನೋ ರೀತಿಯಲ್ಲಿ ಅಭಿ ಮತ್ತು ಧನು ಅದಕ್ಕೆ ಬಲಿಯಾದ್ರು. ಅಭಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸ್ಪಂದನ ಹತ್ರ ಕ್ಲಾರಿಟಿ ಕೊಡೋದು. ಅವರೊಬ್ರು ತಾಯಿ ತರ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ, ತಾಯಿ ರೀತಿ ರೋಲ್ ಮಾಡ್ತಾರೆ, ಅದ್ ಮಾಡ್ತಾರೆ. ಏನ್ ತಾಯಿ ಗುರು ಅವರು, ಹೊರಗಡೆ ಬಂದು ನೋಡೋ ಗೊತ್ತಾಗುತ್ತೆ ನಿಂಗೆ. ಸುಮ್ಮನೆ ಬಕೆಟ್ ಹಿಡಿ ಅಂತ ಹೇಳಿದ್ರೆ ಸಿಂಟೆಕ್ಸ್ ಹಿಡಿತಾವ್ ನೀವು ಹೋಗಿ. ಏನ್ ತಾಯಿ ಅಶ್ವಿನಿ ಗೌಡ ಏನ್ ತಾಯಿ ತರ ಇದ್ದಾರ? ತಾಯಿ ಇದ್ರೆ ಈ ತರ ಎಲ್ಲ ಮಾಡ್ತಾರ? ತಾಯಿ ರೂಪ ಅನ್ನೋದು ಮೇ ಬಿ ಮಲ್ಲಮ್ಮನಿಗೆ ಹೇಳಿದ್ರೆ ಯಾರೋ ಒಪ್ಕೋತಾ ಇದ್ರು ಅನ್ಸುತ್ತೆ, ಆಯ್ತಾ? ಅವ್ರು ಕಣ್ಣೀರು ಸುರಿಸಿದ್ರಂತೆ, ಇವರಿಗೆ ಫೀಲ್ ಆಯ್ತಂತೆ ನಿಂತ್ಕೊಳ್ಳುವಾಗ. ನನ್ನ ತಾಯಿಗೆ ಯಾರಾದ್ರೂ ಒಬ್ರು ಮಾತಾಡಿದ್ರೆ ನಾನು ಏನ್ ಮಾಡ್ತಿದ್ದೆ, ಏನ್ ಡೌಗಲೆಲ್ಲ ಹೊಡಿತಾನೆ ಇವ್ನು ಸುಮ್ಮನೆ, ಏನೋ ಅವ್ರ ಫೇವರಿಸಮ್ ಹೋದ್ರು ಬಿಟ್ರೆ ವಿನ್ ಆಗಿದಾರಲ್ಲ, ಸೊ ಪರಿಗಣನೆ ಮಾಡ್ತಾರ ಅನ್ನೋ ಟ್ರಿಕ್ಸ್ ಆಗಿರ್ಬೇಕು. ಅದ್ರ ಜೊತೆಯಲ್ಲಿ ಇವಾಗ ನಿನ್ನೆ ಟಾಸ್ಕ್ ವಿಚಾರಕ್ಕೆ, ಮೊನ್ನೆ ಟಾಸ್ಕ್ ವಿಚಾರದಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ಬೇಕು ಅಂತಿತ್ತು. ಯಾರು ಅತ್ಯುತ್ತಮ ಪ್ರದರ್ಶನ ಕೊಟ್ಟಿದ್ದಾರೆ ಅವರನ್ನ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಮಾಡ್ಬೇಕಿತ್ತು ಅಂತ. ನಿಜ ಹೇಳಿ, ಮೊನ್ನೆ ಟಾಸ್ಕ್ ಅಲ್ಲಿ ರಕ್ಷಿತಾ ಶೆಟ್ಟಿ ಆಟ ಆಡಿಲ್ವಾ? ರಕ್ಷಿತಾ ಶೆಟ್ಟಿ ಡಿಪೆಂಡ್ ಮಾಡ್ದಂಗೆ ರಿಷಿಕಲಿಗೂ ಆಟ ಆಡ್ಲಿಕ್ಕೆ ಆಗಿಲ್ಲ. ಬೇಕಾದ್ರೆ ಒಂದ್ಸಲ ಅಬ್ಸರ್ವ್ ಮಾಡಿ, ಎದ್ದು ಬಿದ್ದು ಹೆಂಗ್ ಆಟ ಆಡಿದಾರೆ ಅಂತ ಹೇಳಿದ್ರೆ ಧನುಷ್ ಕೂಡ ಹೇಳಿದ್ದಾರೆ, ನಾನಾಗಿರ್ತಿದ್ರೆ ರಕ್ಷಿತಾ ಶೆಟ್ಟಿಗೆ ಕೊಡ್ತಾ ಇದ್ದೆ, ಆಟವನ್ನು ನೋಡಿ ಕೊಡ್ಬೇಕಾದ್ರೆ ರಕ್ಷಿತಾ ಶೆಟ್ಟಿ ಕೊಡ್ತಿದ್ದೆ ಅಂತ. ಸೊ ಅಂದ್ರೆ ರಕ್ಷಿತಾ ಶೆಟ್ಟಿ ಮೊನ್ನೆ ಅಷ್ಟು ನೀಟಾಗಿ ಅಷ್ಟು ಕ್ಲೇವರ್ ಆಗಿ ಆಟ ಆಡಿದ್ದಾರೆ. ಕಾವ್ಯ ಮತ್ತು ಸ್ಪಂದನವನ್ನು ತಡೆಯುವಲ್ಲಿ ತುಂಬಾನೇ ಯಶಸ್ವಿಯಾಗಿರೋದು ರಕ್ಷಿತಾ ಶೆಟ್ಟಿ, ಆಯ್ತಾ? ಆದ್ರೆ ಅವ್ರು ಏನ್ ಮಾಡಿದ್ರು ಗೊತ್ತಾ, ಅಶ್ವಿನಿ ಗೌಡರವರು ಅವರ ವೈಯಕ್ತಿಕ ಕಳೆದ ವಾರದಲ್ಲಿ ಧನು ಅಭಿಯನ್ನ ಏನ್ ಸೆಲೆಕ್ಟ್ ಮಾಡಿರೋದು ರಕ್ಷಿತಾ ಶೆಟ್ಟಿ ರಿವೀಲ್ ಮಾಡಿದ್ರಲ್ಲ, ಅಭಿ ಜೊತೆ ಇವರು ಶುಗರ್ ಕೋಟೆಡ್. ಸೊ ಅದು ಎಲ್ಲಿ ರಿವೀಲ್ ಆಗ್ಬಿಡ್ತು ಅಂತ ತಮ್ಮ ಮುಖವಾಡ ಕಳಚಿಬಿಡ್ತು ಅನ್ನೋದನ್ನ ಈಗ ತೇಪೆ ಹಾಕ್ಬೇಕಲ್ಲ. ಸೊ ಅದಕ್ಕೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅಶ್ವಿನಿ ಗೌಡರವರು ಟಾಸ್ಕ್ ಅನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ ತಮ್ಮ ಸ್ವಹಿತಾಸಕ್ತಿಗಾಗಿ ಅಭಿಯನ್ನ ಸೆಲೆಕ್ಟ್ ಮಾಡಿಬಿಟ್ರು.
ಈಗ ಅಭಿಗೂ ಧನುಗೂ ಇಬ್ರು ಒಂದೇ ಥರ ಅಲ್ಲಿ ಟಾಸ್ಕ್ ಆಡಿದಾರಲ್ಲ, ಕರೆಕ್ಟಾ? ಸೊ ಟಾಸ್ಕಲ್ಲಿ ಇನ್ನೊಂದು ಮುಖ್ಯವಾಗಿ ಆಡಿರೋದು ರಕ್ಷಿತಾ ಶೆಟ್ಟಿ. ಕಳೆದ ವಾರ ರಕ್ಷಿತಾ ಶೆಟ್ಟಿಗೆ ಕ್ಲಾಸ್ ತಗೊಂಡಿರೋ ಕಿಚ್ಚ ಸುದೀಪ್ ಸರ್ ಈ ವಾರ ಇದನ್ನು ಪಾಯಿಂಟ್ ಮಾಡಿ ಕೇಳ್ತಾರೆ ಅನ್ನೋ ನಂಬಿಕೆ ನಮಗೆ. ಓಕೆ, ಕೇಳಲೇಬೇಕು. ಯಾಕೆಂದರೆ ಅಲ್ಲಿ ರಕ್ಷಿತಾ ಶೆಟ್ಟಿಗೆ ಅನ್ಯಾಯ ಆಗಿದೆ ಈ ವಿಚಾರದಲ್ಲಿ. ಟಾಸ್ಕ್ ಅಷ್ಟೆಲ್ಲ ನೀಟಾಗಿ ಟಾಸ್ಕ್ ಆಡಿ ಕೂಡ ಅವರನ್ನು ಪರಿಗಣನೆ ತಗೊಂಡಿಲ್ಲ. ಇನ್ನು ನಾನು ಹೇಳೋದು, ಮಾಳು ಮತ್ತು ರಕ್ಷಿತಾ ಶೆಟ್ಟಿಯನ್ನ ನಿನ್ನೆಯ ಟಾಸ್ಕಲ್ಲಿ ತುಂಬಾನೇ ಕಡೆಗಣಿಸಿದ್ರು. ಈವನ್ ಗಿಲ್ಲಿ ಟೀಮ್ ಕೂಡ ರಕ್ಷಿತಾ ಶೆಟ್ಟಿ ಅಷ್ಟೊಂದು ಚೆನ್ನಾಗಿ ಆಡ್ತಾರೆ ಆ ಟಾಸ್ಕಲ್ಲಿ, ಅವರನ್ನು ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅವರ ಜೊತೆ ಡಿಸ್ಕಸ್ ಕೂಡ ಮಾಡೋದಿಲ್ಲ, ನೀವು ನಮ್ಮ ತಂಡಕ್ಕೆ ಆಡಿ ಅಂತ. ಅಂದ್ರೆ ಇಲ್ಲಿ ನಾನು ಹೇಳ್ದಲ್ಲ ಅವಾಗ ಸ್ಟಾರ್ಟಿಂಗಲ್ಲಿ ಧ್ರುವಂತಿದ್ದು ಆ ಹಠ ಸಾಧನೆ ನನ್ಗೆ ಖುಷಿ ಆಯ್ತು ಅಂತ. ಇಲ್ಲಿ ತಮ್ಮ ಸ್ವಾರ್ಥಕ್ಕೋಸ್ಕರ ಧ್ವನಿ ಎತ್ತಿದ್ರೆ ಮಾತ್ರ ನಮ್ಗೆ ಅಲ್ಲಿ ಬೆಲೆ ಸಿಗೋದು, ನೆಲೆ ಸಿಗೋದು. ಇಲ್ಲಾಂದ್ರೆ ನಮ್ಮನ್ನು ಯಾರು ಕ್ಯಾರೆ ಮಾಡಲ್ಲ. ಕಳೆದ ವಾರ ನಿರ್ಧಾರ ತೆಗೆದುಕೊಳ್ಳುವಾಗ ಏನೋ ಒಂಚೂರು ರಕ್ಷಿತಾ ಆ ಕಡೆ ಈ ಕಡೆ ಮಾಡಿದ್ರು ಅನ್ನೋ ಒಂದು ಪಾಯಿಂಟ್ ಅನ್ನು ಇಟ್ಕೊಂಡು ಅವರನ್ನು ಸಂಪೂರ್ಣವಾಗಿ ಕುಗ್ಗಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಮಾಳು ಅಷ್ಟು ದೊಡ್ಡ ಟಾಸ್ಕ್ ಆಡುವವರು, ಕ್ಯಾಪ್ಟನ್ಸಿಯಲ್ಲಿ ಮಾಳು ಟಾಸ್ಕ್ ಆಡಿ ಫೈನಲ್ಗೆ ಇವರನ್ನ ಸುದಿಯನ್ನ ಕಲಿಸಿದ್ದಾರೆ, ಗೊತ್ತಾಯ್ತಾ? ಸೊ ಅಷ್ಟೊಳ್ಳೆ ಟಾಸ್ಕ್ ಆಡುವ ಪ್ರತಿಭೆಯನ್ನ ನಿನ್ನೆ ಯಾವ ಟಾಸ್ಕಲ್ಲೂ ಅವರು ಆಯ್ಕೆನ ಮಾಡಿಕೊಳ್ಳುವುದಿಲ್ಲ. ಏನಲ್ಲಿ ಮಾತಲ್ಲಿ ಇಲ್ಲ, ಅವರ ಟೀಮಲ್ಲಿ ಹೈಲೈಟ್ ಆಗೋರನ್ನ ಮಾತ್ರ ಟಾಸ್ಕ್ ಆಡ್ಲಿಕ್ಕೆ ಬಿಡ್ತಾ ಇದ್ದಾರೆ. ಈಗ ಧನು ಒಬ್ಬನೇ ಟಾಸ್ಕ್ ಆಡೋದಾ, ಅಭಿ ಮಾತ್ರ ಟಾಸ್ಕ್ ಆಡೋದಾ? ಈ ಕಡೆಯಿಂದ ಗಿಲ್ಲಿ, ನಿಜ ಹೇಳ್ತೀನಿ ಗುರು, ಗಿಲ್ಲಿಗೆ ಎಲ್ಲಾನು ಓಕೆ, ಆದ್ರೆ ಈ ಟೀಮು, ನಾಯಕತ್ವ, ಗೇಮು, ಟಾಸ್ಕ್ ಅಂತ ಬಂದ್ರೆ ಗಿಲ್ಲಿ ಶೂನ್ಯ. ನಿನ್ನೆ ಟಾಸ್ಕಲ್ಲಿ ಈವನ್ ರಘು ಸರನ್ ಕಳಿಸ್ಬೋದಿತ್ತಲ್ಲ, ಅವ್ರು ಸ್ಪೋರ್ಟ್ಸ್ ಮ್ಯಾನು, ಅವ್ರಿಗಿರೋ ಐಡಿಯಾ ಅಲ್ಲಿ ಯಾರಿಗೂ ಇಲ್ಲ ಸ್ಪೋರ್ಟ್ಸ್ ವಿಚಾರದಲ್ಲಿ. ಇವ್ರು ಹೋಗಿಬಿಟ್ಟು ಯಾರೋ ಸೂರಜನ್ ಕಳಿಸಿದ್ದಾರೆ. ಎರಡು ಲೀಡ್ ಇತ್ತು, ಕಾವ್ಯ ಮತ್ತು ರಾಶಿಕರ್ ಅವರು ತಂದು ಕೊಟ್ಟಿರೋದ್ರಿಂದ ಇವರಿಗೆ ಲೀಡ್ ಸಿಕ್ಕಿತ್ತು ಸೂರಜ್ ಅವರಿಗೆ. ಆದ್ರೂ ಅವ್ರಿಗೆ ಟಾಸ್ಕ್ ಫೈನಲ್ ಮಾಡೋಕ್ಕಾಗಿಲ್ಲ ಅಲ್ವಾ? ಅಲ್ಲಿ ರಘು ಸರನ್ ಕಳಿಸ್ಬೋದಿತ್ತಲ್ಲ, ರಘು ಸರನ್ ಕಳಿಸಿಲ್ಲ, ತಗೊಂಡು ಇಲ್ಲ, ಅವ್ರ ಹತ್ರ ಕೇಳೋದು ಇಲ್ಲ. ಗಿಲ್ಲಿದ್ದು ಎಲ್ಲ ಓಕೆ, ನಾನು ಗಿಲ್ಲಿ ವಿರೋಧ ಮಾಡೋದಲ್ಲ, ಬಟ್ ಟಾಸ್ಕ್ ಅಂತ ಬಂದಾಗ ಒಂದು ಟೀಮಿದ್ದು ನಾಯಕತ್ವ ಇಲ್ಲ, ಒಂದು ಟೀಮನ್ನು ಬಿಲ್ಡ್ ಮಾಡೋದು ಬರುವಾಗ, ಸ್ಟ್ರಾಟಜಿ ಅಂತ ಬರುವಾಗ ಗಿಲ್ಲಿದ್ದೇನೇನೋ ನಡೀತಾ ಇಲ್ಲ ಮನೆಯಲ್ಲಿ. ಅದರಲ್ಲಂತೂ ಈಗ ರಕ್ಷಿತಾ ಶೆಟ್ಟಿಯನ್ನ ಯಾಕಷ್ಟು ಕಡೆಗಣಿಸ್ತಾ ಇದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ರಕ್ಷಿತಾ ಶೆಟ್ಟಿ ಪ್ರತಿಯೊಂದಕ್ಕೂ ಬೇಕು ಇವರಿಗೆ, ಆದ್ರೆ ಟಾಸ್ಕಲ್ಲಿ ಯಾಕೆ ಬೇಡ? ಎಲ್ಲಿ ಆಡಿ ಹೈಲೈಟ್ ಆಗ್ತಾರಂತನಾ? ನಂಗೆ ಗೊತ್ತಾಗ್ತಾ ಇಲ್ಲ. ಈಗ ಕೆಪಾಸಿಟಿ ಇಲ್ಲದವರ ಬಗ್ಗೆ ಆದ್ರೆ ಮಾತಾಡ್ಲಿಕ್ಕಿಲ್ಲ. ರಕ್ಷಿತಾ ಶೆಟ್ಟಿ ಟಾಸ್ಕಲ್ಲಿ ಆಡಲ್ಲಪ್ಪ ಸ್ಪಂದನ ಅಂತಾರ, ಸರಿ ಓಕೆ, ನಾವು ಮಾತಾಡುವ ಹಾಗಿಲ್ಲ. ಬಟ್ ಪ್ರತಿಯೊಂದರಲ್ಲೂ ಅವ್ರ ಕೊಡುಗೆ ಇದೆಯಲ್ಲ. ಮೊನ್ನೆ ಟಾಸ್ಕಲ್ಲಿ ಆ ರೀತಿ ಆಟ ಆಡಿದ್ದಾರೆ, ಅದಕ್ಕೆ ಬೇಕಾದ ಪುರಸ್ಕಾರ ಸಿಕ್ಕಿಲ್ಲ. ಮಾಳು ಮಾಳು ಆಟ ಆಡೋಲ್ವಾ, ಹಳ್ಳಿ ಪ್ರತಿಭೆ ರೀ, ಇಂಥ ವಿಚಾರದಲ್ಲೆಲ್ಲ ಮಾಳು ಮುಂದೆ ಇರ್ತಾರೆ. ಅಂದ್ರೆ ಅವ್ರಿಗೇನು ನಾನು ಹೇಳ್ದ್ನಲ್ಲ, ಈ ಮಾಳು ಮತ್ತೆ ಈ ರಕ್ಷಿತಾಗೆಲ್ಲ ಹಠ ಕಟ್ಟಿ ಗೊತ್ತಿಲ್ಲ. ಈಗ ಮೊನ್ನೆ ಹಠ ಕಟ್ಟಿದ್ರು ರಕ್ಷಿತಾ, ವಿಲನ್ ಪಟ ಕಟ್ಬಿಟ್ರು.
ಆಯ್ತಾ? ಯಾಕೆ ಅವರು ಹಠ ಕಟ್ಟಿದ್ರು, ಏನು ವಿಚಾರ ಅನ್ನೋದನ್ನ ನೀಟಾಗಿ ಎಲ್ಲಾದ್ರೂ ತೆರೆದಿಡುವ ಪ್ರಯತ್ನ ಇಲ್ಲ, ಅವರಿಗೆ ಒಂದು ಅವಕಾಶ ತರ ಕೊಟ್ಟಿದ್ರೆ ಎಲ್ಲ ಅವ್ರದ್ದು ಇಷ್ಟೆಲ್ಲ ಗೊಂದಲಗಳು ನಡೀತಾ ಇರ್ಲಿಲ್ಲ. ಆ ಅವಕಾಶನೂ ಕೊಡೋ ತರ ಇಲ್ಲ. ಅಂದ್ರೆ ಅವರನ್ನ ಒಂದು ಮಾತು ಅವರೇನು ಹೌದು ಇರಿಟೇಟ್ ಮಾಡ್ತಾ ಇದ್ರ, ಹೌದು ಆ ಹೌದನ್ನೇ ಹಿಡ್ಕೊಂಡು ಲಾಕ್ ಮಾಡ್ಬಿಟ್ರು, ಬೇರೆ ಮಾತಾಡೋಕೆ ಆಗಿಲ್ಲ. ಅಲ್ಲಿಂದ ರಕ್ಷಿತಾ ಶೆಟ್ಟಿ ಸ್ವಲ್ಪ ಲೋ ಆಗ್ತಾ ಇದ್ದಾರೆ. ಲೋ ಆಗ್ತಾ ಇದ್ದಾರೆ ಅಂದ್ರೆ ಅವರ ಆಕ್ಟಿವಿಟಿಯಲ್ಲಿ ಏನು ಲೋ ಆಗ್ತಾ ಇಲ್ಲ, ತಂಡ ಇಲ್ಲ ಈ ತರ ನನ್ನ ಹಕ್ಕು ಕೇಳುವ ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಸ್ವಲ್ಪ ಅವರನ್ನ ಲೋ ಮಾಡ್ತಾ ಇದ್ದಾರೆ ಅನ್ನೋದು ನನ್ಗೆ ಅನ್ಸಿರೋದು. ಈಗ ನಿನ್ನೆ ಯಾರು ಆಡ್ಬೇಕು ಯಾರು ಆಡ್ಬಾರ್ದು ಅನ್ನೋದನ್ನ ಈ ಅಶ್ವಿನಿ ಗೌಡರ ಟೀಮಲ್ಲಿ ಅಶ್ವಿನಿ ಗೌಡರವರು ನಿರ್ಧಾರ ಮಾಡೋದಕ್ಕಿಂತ ಜಾಸ್ತಿ ಧ್ರುವಂತ್ ಅಲ್ಲಿ ಹೇಳಿಕೊಡ್ತಾ ಇದ್ದಾರೆ ಅನ್ನೋದು ನಿನ್ನೆ ನನಗೆ ಕಂಡಿರುವಂಥದ್ದು. ಇನ್ನು ಮಾಳು ವಿಚಾರದಲ್ಲೂ ಕೂಡ ಅಷ್ಟೇ, ಮಾಳುವ ಮಾಳು ಮಾತಾಡಲ್ಲ, ಅವರು ಅವರ ಹಕ್ಕನ್ನು ಕೇಳಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರನ್ನು ಯಾರು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಇದು ತುಂಬಾನೇ ತಪ್ಪು. ಯಾಕಂತ ಹೇಳಿದ್ರೆ ಇದು ಕ್ಯಾಪ್ಟನ್ಸಿ ಓಟದ ಟಾಸ್ಕ್. ಬಿಗ್ ಬಾಸ್ ಹೇಳಿದ್ದಾರೆ ಪ್ರತಿಯೊಬ್ಬರಿಗೂ ಅದ ಅದರದ್ದೇ ಆದ ಆದ್ಯತೆಯನ್ನು ಕೊಡಬೇಕು ಅಂತ. ಸೊ ಎಲ್ಲೋ ಎರಡು ತಂಡ ಕೂಡ ಅಷ್ಟೇ, ಈಗ ಗಿಲ್ಲಿ ತಂಡ ಕೂಡ ಅಷ್ಟೇ, ಅಶ್ವಿನಿ ಗೌಡರ ತಂಡ ಅಷ್ಟೇ, ಯಾರು ಹೈಲೈಟ್ ಇದ್ದಾರೆ ಅವರನ್ನೇ ಫೋಕಸ್ ಮಾಡ್ತಾ ಇದ್ದಾರೆ. ಗಿಲ್ಲಿ ಎರಡು ವಿಚಾರದಲ್ಲಿ ಎರಡು ಟಾಸ್ಕ್ ಅಲ್ಲೂ ಸೋಲ್ಲಿಕ್ಕೆ ಕಾರಣ ಗಿಲ್ಲಿಯ ನಿರ್ಧಾರ ಅಷ್ಟೇ. ನಿನ್ನೆ ವಿಚಾರದ ರಘು ಸರನ್ನ ಸೆಲೆಕ್ಟ್ ಮಾಡಿದ ಸೋತ್ರು, ಮೊನ್ನೆ ವಿಚಾರದಲ್ಲಿ ನೀರು ತುಂಬಿಸ್ಲಿಕ್ಕೆ ರಾಶಿಕರನ್ನ ಹಾಕೋದ್ ಬಿಟ್ಟು ಅವರಿಬ್ರು ಸ್ಪಂದನ ಮತ್ತು ಕಾವ್ಯನ್ನ ಹಾಕಿದ್ರು. ಈವನ್ ಸ್ಪಂದನ ಜಾಗದಲ್ಲಿ ರಕ್ಷಿತಾ ಶೆಟ್ಟಿಯನ್ನ ಸೆಲೆಕ್ಟ್ ಮಾಡಿದ್ರು ಕೂಡ ಗಿಲ್ಲಿ ಮೊನ್ನೆ ಟಾಸ್ಕ್ ಅಲ್ಲಿ ಗೆಲ್ತಾ ಇದ್ರು. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಸೊ ಎಲ್ಲ ಒಂದ್ ಕಡೆ ನನ್ಗನ್ಸಿರೋದು ಈ ವಾರ ನೋಡುವಾಗ ಮಾಳುಗೆ ರಕ್ಷಿತಾ ಶೆಟ್ಟಿಗೆಲ್ಲ ತುಂಬಾನೇ ಅನ್ಯಾಯ ಆಗ್ತಾ ಇದೆ ಅಂತ. ನೋಡೋಣ ಈ ವಿಚಾರವಾಗಿ ನಮ್ಮ ಕಿಚ್ಚ ಸುದೀಪ್ ಅವ್ರು ನೋಟ್ ಮಾಡ್ತಾರಾ, ಇಲ್ಲ ನಮ್ಮ ರಕ್ಷಿತಾ ಶೆಟ್ಟಿ ಅವರು, ಇಲ್ಲ ಯಾರು ಪಾಪದವರು ಮಾತ್ರ ಏನಾದ್ರೂ ಎಡವಟ್ಟು ಮಾಡಿದ್ರೆ ಕ್ಲಾಸ್ ತಗೊಳ್ಳೋದಾ ಏನೋ ಗೊತ್ತಿಲ್ಲ. ಬಹುಶಃ ನನ್ಗೆ ಗೊತ್ತಿರೋ ಪ್ರಕಾರ ಕಿಚ್ಚ ಸುದೀಪ್ ಅವರು ಇದನ್ನು ನೋಟ್ ಮಾಡ್ತಾರೆ, ಪ್ರತಿಯೊಂದನ್ನು ನೋಟ್ ಮಾಡ್ತಾರೆ. ಕಳೆದ ವಾರದ ಪಂಚಾಯತಿಗೆ ಅದರ ಮೊದಲನೇ ವಾರ ಪಂಚಾಯತಿಗೆ ನೋಡುವಾಗ ಅದಕ್ಕಿಂತ ಎರಡು ಮೂರು ವಾರದ ಪಂಚಾಯತಿಗಿಂತ ಸ್ವಲ್ಪ ಬೆಟರ್ ಅಂತ ಅನಿಸ್ತಾ ಇದೆ. We hope Kichcha sir ಯಾವತ್ತಿದ್ರು ಪರ್ಫೆಕ್ಟ್ ಆಗಿರ್ತಾರೆ ಅಂತ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.